ಸಾಯಿಶ್ಯೂರ್ ರಾಗಿ ಹೆಲ್ತ್ ಮಿಕ್ಸ್ ವಿತರಣೆ ಜಿಲ್ಲಾ ಮಟ್ಟದ ಉದ್ಘಾಟನಾ ಕಾರ್ಯಕ್ರಮ. ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯಿತಿ Chikmagalur ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಬೇಲೂರು ರಸ್ತೆ Chikmagalur ಇವರ ಸಂಯುಕ್ತಾಶ್ರಯದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಪೂರಕ ಪೌಷ್ಟಿಕ ಆಹಾರ ಸಾಯಿಶ್ಯೂರ್ ರಾಗಿ ಹೆಲ್ತ್ ಮಿಕ್ಸ್ ವಿತರಣೆ ಜಿಲ್ಲಾ ಮಟ್ಟದ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ.
ಮಾನ್ಯ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಅವರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಾಗಿ ಹೆಲ್ತ್ ಮಿಕ್ಸ್ ಬಳಸುವುದರಿಂದ ಮಕ್ಕಳಿಗೆ ಆಗುವ ಅನುಕೂಲಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟರು.
ಹಾಲಿನ ಜೊತೆ ರಾಗಿನೂ ಸಹ ತಮಗೆ ಕೊಡ್ಲಿಕ್ಕೆ ನಿರ್ದೇಶನಗಳು ಬಂದಿದ್ದಾವೆ. ನಾವು ಚಿಕ್ಕವರಿದ್ದಾಗ ಹಾಲನ್ನ ಅಷ್ಟು ಖುಷಿಯಿಂದ ಕುಡಿತಾ ಇರಲಿಲ್ಲ. ಅದಕ್ಕೆ ಬೋರ್ನ್ವಿಟಾ, ಹಾರ್ಲಿಕ್ಸ್ ಅದು ಇದು ಅಂತೆಲ್ಲ ಕೊಡೋರು. ಓದೋದು ಅಷ್ಟೇ, ಓದೋದು ನಾನು ಓದಿ ಡಾಕ್ಟರ್ ಆಗಿ ಇವತ್ತು IAS ಆಗಿದ್ದೀನಿ. ಚಿಪ್ಸು ಮತ್ತೆ ಪಾನಿಪುರಿ ತಿಂದಷ್ಟು ಖುಷಿ ಆಗಲ್ಲ ನಮ್ಗೆ. ಬಟ್ ಆದ್ರೂ ಸಹ ನಾವು ಇವತ್ತು ಹಾಲು ಕುಡಿಲೇಬೇಕು, ರಾಗಿ ತಿನ್ಲೇಬೇಕು. ನಾನು ಪ್ರತಿದಿನ ಮುದ್ದೆ ತಿಂತೀನಿ. ನಾವು ಚಿಕ್ಕವನಿದ್ದಾಗ ತಿಂತಾ ಇರ್ಲಿಲ್ಲ ನೋಡಿ, ಇವಾಗ ತಿಂತಾ ಇದ್ದೀನಿ ನಾನು, ಕಂಪಲ್ಸರಿ ತಿಂತೀನಿ ನಾನು. ಯಾಕಂದ್ರೆ ಇವಾಗ ಗೊತ್ತಾಗಿದೆ ನನಗೆ ರಾಗಿಯಲ್ಲಿ ತುಂಬಾನೇ ಒಂದು ಒಳ್ಳೆ ಅಂಶಗಳಿದಾವೆ ಅಂತ ಹೇಳಿ. ಕ್ಯಾಲ್ಸಿಯಂ ಇದೆ, ನಾವೊಬ್ಬ ಡಾಕ್ಟ್ರು ಕೂಡ ಹೌದು, ಅದಕ್ಕೆ ಹೇಳ್ತಾ ಇದ್ದೀನಿ. ಕ್ಯಾಲ್ಸಿಯಂ ಇದೆ, ಐರನ್ ಇದೆ, ಫೈಬರ್ ಇದೆ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್. ಇವತ್ತಿನ ದಿನ ನಾವು ತಿನ್ನೋ ಊಟದಲ್ಲಿ ಫೈಬರ್ ಸಿಗ್ತಾ ಇಲ್ಲ. ನೀವುಗಳು ಯಾರು ತರಕಾರಿ ಸರಿ ತಿನ್ನಲ್ಲ, ನಾನು ನೋಡಿದ್ದೀನಿ. ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗ್ತದೆ. ಸೊ ಅದಕ್ಕೋಸ್ಕರ ಇವತ್ತಿನ ದಿನನೇ ನಿಮ್ಗೆ ಎಸ್ಪೆಷಲಿ ಹೆಣ್ಣು ಮಕ್ಕಳು, ನಿಮಗೆ ನಮ್ಮ ಇಂಡಿಯನ್ ವಿಮೆನ್ ಏನಿದ್ದಾರೆ, ಇವತ್ತು ನಾನು ಇಲ್ಲಿ ಹಿಮೋಗ್ಲೋಬಿನ್ ಟೆಸ್ಟ್ ಮಾಡಿಸಿದ್ವಿ ಅಂತಂದ್ರೆ ಎಲ್ಲರೂ ಅಟ್ಲೀಸ್ಟ್ ನೀವು ಮೈಲ್ಡ್ ಅನೇಮಿಕ್ ಆದ್ರೆ ಇರ್ತೀರಿ. ಅಂದ್ರೆ ಅನೇಮಿಯಾ ಇದ್ದೇ ಇರುತ್ತೆ ಸ್ವಲ್ಪ ಮಟ್ಟಿಗಾದ್ರೂ.
ಗೊತ್ತಿರೋ ರೀತಿಯಲ್ಲಿ 2023ನ್ನ ಭಾರತ ಸರ್ಕಾರ ಸಿರಿಧಾನ್ಯ ವರ್ಷ ಅಂತೇಳಿ ಘೋಷಣೆ ಮಾಡಿದೆ. ಈಗಾಗಲೇ ನಾವು PM Poshan ಯೋಜನೆ ಅಡಿನಲ್ಲಿ ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಂತ ಪರಿಚಯಿಸುವಂತ ಅನೇಕ ಕಾರ್ಯಕ್ರಮಗಳನ್ನ ಶಾಲೆಗಳಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈಗ ಇದಕ್ಕೆ ಒಂದು ಮುಕಟ ಕಿರೀಟಪ್ರಾಯವಾಗುವಂತೆ ಈ 2023-24ನೇ ಸಾಲಿನಲ್ಲಿ ಅಂತ್ಯದಲ್ಲಿ ನಾವು ಒಂದು 5 ಗ್ರಾಂ ಪೌಡರ್ನ ಈಗಾಗಲೇ ಬೆಳಿಗ್ಗೆ ಅವಧಿನಲ್ಲಿ 150 ml ಹಾಲನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಮಿಕ್ಸ್ ಮಾಡಿ 5 ಗ್ರಾಂ ಪೌಡರ್ನ ಸಾಯಿ ಶ್ಯೂರ್ ರಾಗಿ ಹೆಲ್ತ್ ಮಿಕ್ಸ್ ಅನ್ನುವಂತಹ ಒಂದು ಹೆಲ್ತ್ ಮಿಕ್ಸ್ ಅನ್ನ ತಮಗೆ ಈಗಾಗಲೇ ಕೊಡುವಂತಹ ಕಾರ್ಯಕ್ರಮ ಇವತ್ತಿನ ದಿನ ಇದು ರಾಜ್ಯಾದ್ಯಂತ ಪ್ರಾರಂಭಗೊಳ್ಳುತ್ತದೆ. ಅದರ ಉದ್ಘಾಟನೆ ಕಾರ್ಯಕ್ರಮವನ್ನು ಇನ್ನೂ ಸಹ ನಾವು ಈಗ ಹಮ್ಮಿಕೊಂಡಿದ್ದೀವಿ.
ಸರ್ಕಾರ ಮತ್ತು ಸಮಾಜ ಇವೆರಡರ ಸಂಬಂಧ ಎಣ್ಣೆ ಬತ್ತಿಯ ಸಂಬಂಧ. ಸದಾಕಾಲ ಒಂದು ಉರಿಯುವ ಬೆಳಕನ್ನು ಕೊಡುವಂತ ಪ್ರಕ್ರಿಯೆ ನಿರಂತರವಾಗಿ ಅದು ಚಾಲ್ತಿಯಲ್ಲಿರ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸಾಮಾನ್ಯ ವರ್ಗದ ಬಡ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಆ ಮಕ್ಕಳು ಉಳ್ಳವ ವರ್ಗದ ಮಕ್ಕಳಿಗಿಂತ ಆ ಮಕ್ಕಳ ಹಾಗೇನೆ ಆರೋಗ್ಯಪೂರ್ಣವಾಗಿರಬೇಕು ಅಂತ ಹೇಳಿ ಶಾಲಾ ಹಂತದಲ್ಲಿಯೇ ಸರ್ಕಾರಿ ಶಾಲೆಗಳಲ್ಲಿ, ಬಹಳ ಮುಖ್ಯವಾಗಿ ಸರ್ಕಾರಿ ಶಾಲೆಗಳನ್ನ ಉದ್ದೇಶವಾಗಿಟ್ಟುಕೊಂಡು ಸರ್ಕಾರ 10 ಹಲವು ಆರೋಗ್ಯಪೂರ್ಣವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದು ಬಿಸಿಯೂಟ ಯೋಜನೆ ಇರ್ಬೋದು, ಮೊಟ್ಟೆ ವಿತರಣೆ ಕಾರ್ಯಕ್ರಮ ಇರ್ಬೋದು, ಮತ್ತು ಇವತ್ತು ನಡೀತಾ ಇರತಕ್ಕಂತಹ ಈ ಹಾಲಿಗೆ ಪೌಷ್ಟಿಕದಾಯಕವಾಗಿರ್ತಕ್ಕಂತಹ ರಾಗಿ ಮಾಲ್ಟನ್ನ ಸೇರಿಸಿಕೊಡುವಂತಹ ಕಾರ್ಯಕ್ರಮ.
ಎಲ್ಲಿಯಾದ್ರೂ ಶೇರ್ ಮಾಡ್ಲೇಬೇಕು. ಈಗ ಬಸ್ಸಲ್ಲಿ ಹೋಗ್ತೀರಾ, ಅನ್ನೆಸೆಸರಿ ಅದು ಇದು ಮಾತಾಡೋ ಬದಲು ಅಥವಾ ಮನೇಲಿ ಮೊಬೈಲ್ ಆಡೋ ಬದಲು ಅದನ್ನ ಹೇಳಿ ಮಕ್ಕಳಿಗೆ, ನಮ್ಮ ಶಾಲೆಯಲ್ಲಿ ಈ ರೀತಿ ಪ್ರೋಗ್ರಾಮ್ ಇತ್ತು, ನಮ್ಗೆ ಬೆಳಿಗ್ಗೆ ಹಾಲು ಕೊಡ್ತಾರೆ, ಈಗ ರಾಗಿ ಕೂಡ ಕೊಡ್ಲಿಕ್ಕೆ ಪ್ರಾರಂಭಿಸಿದ್ದಾರೆ. ರಾಗಿ ಉಪಯೋಗಗಳೇನು, ಯಾಕೆ ಕೊಡ್ತಾ ಇರೋದು ಇದನ್ನ, ಚಿಕ್ಕಿ ಕೊಡ್ತಾರೆ, ಬಾಳೆಹಣ್ಣು ಹೋಗ್ಲಿ, ನಾವು ಬಾಳೆಹಣ್ಣು ಬೇಡ ಅಂತ ನೀವು ಹೇಳಿದಕ್ಕೆ ಮೊಟ್ಟೆ ಕೊಡ್ತಾ ಇದ್ದೀವಿ, ಆಯ್ತಾ? ಅದನ್ನ ಹೇಳಿ ಮಕ್ಕಳೇ, ದಯವಿಟ್ಟು ಹೇಳಿ. ಇನ್ನೂ ನಮ್ಮಲ್ಲಿ ಅಡ್ಮಿಷನ್ಸ್ ಜಾಸ್ತಿ ಆಗ್ಬೇಕು. ಪ್ರೈವೇಟ್ ಶಾಲೆಯಲ್ಲಿ ಲಕ್ಷ ಕೊಟ್ಟು ನಾವು ಅವ್ರ ಎದುರುಗಡೆ ತಲೆ ಕೆಳಗೆ ಕೈ ಕಟ್ಟಿ ನಿಲ್ತೀವಿ, ಆದ್ರೆ ಇಲ್ಲಿ ನಾವು ಗತ್ತಲ್ಲಿ ಮಾತಾಡ್ತೀವಿ. ಈ ಧೈರ್ಯ ಬರೋದು ನಮ್ ಗೌರ್ಮೆಂಟ್ ಶಾಲೆಯಲ್ಲಿ ಮಾತ್ರ ಮಕ್ಕಳೇ, ಆಯ್ತಾ? ನಿಮ್ಗೆ ಅಲ್ಲಿ ಹೋದ್ರೆ ಏನ್ ಟೀಚರ್ಸ್ ಇರ್ತಾರೆ ಹೇಳಿ, ಒಂದು ಎಂತ ಹೇಳ್ತಾರೆ ನಿಮ್ಗೆ ಇನ್ಫ್ಲೂಯೆನ್ಸ್ ಟೀಚರ್ಸ್. ಅಂದ್ರೆ ಸರ್ ನನಗೆ ಪರಿಚಯ, ನನಗೊಂದು ಕೆಲಸ ಬೇಕು ಸರ್, ಆ ಕೆಲ್ಸಕ್ಕೆ ಹೋಗಮ್ಮ ಅಂತ ಕಳ್ಸಿರ್ತಾರೆ. ಆದ್ರೆ ನಮ್ಮಲ್ಲಿ ಆ ತರ ಟೀಚರ್ಸ್ ಇಲ್ಲ. Well qualified, double graduates, double degree teachers. ಇಲ್ಲ ಮ್ಯಾಮ್ ಇದ್ದಾರೆ, ನಿಮ್ಗೆ ಗೊತ್ತು ಅವ್ರಿಗೆ ಯಾವ್ದ್ರಲ್ಲಿ ಪ್ರಶಸ್ತಿ ಬಂದಿದೆ ಅಂತ ಹೇಳಿ.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್, Chikmagalur ಬಿಇಒ ರವೀಶ್, ಪ್ರಾಂಶುಪಾಲರಾದ ವಿರೂಪಾಕ್ಷ, ಪಿಎಂ ಪೋಷಣ್ ಜಿಲ್ಲಾ ಪಂಚಾಯಿತಿ ಶಿಕ್ಷಣಾಧಿಕಾರಿಗಳಾದ ವೈಬಿ ಸುಂದರೇಶ್, ಪಿಎಂ ಪೋಷಣ್ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಾದ ಉದಯ್ ಕುಮಾರ್, ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಕಿರಣ್ ಕುಮಾರ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಂಜುನಾಥ್, ಎಸ್ಡಿಎಂಸಿ ಅಧ್ಯಕ್ಷರಾದ ಪ್ರಶಾಂತಿನಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷರಾದ ಪ್ರಭಾಕರ್, ಎಸ್ಡಿಎಂಸಿ ಸದಸ್ಯರಾದ ಕುಸುಮ, ಮಮತಾ, ಎಚ್ಎಸ್ ಸತೀಶ್ ಮುಂತಾದವರು ಹಾಜರಿದ್ದರು.